ನೋಡಿ ಬಂದದ್ದು, ನನಗೆ ಹೆದರಿ ಜೀವ ಇಲ್ಲ ಅಂತ. ಮಸ್ತೇ ಈ ಕಿಟ್ಟುದು. ಕುಲೆತ ಉಪದ್ರ ಹೇಳ್ತಾರಲ್ಲ ಹಾಗೆ ಆಗಿದೆ. ಅದು ವಾಕಿಂಗ್ ಮಾಡ್ತಾ ಇದ್ದೇನೆ, ನನಗೆ ಸುಳ್ಳು ಹೇಳಿಕೆ ಸಹ ಬರೋದಿಲ್ಲ ಅಂತ ಸುಮ್ಮನೆ ಹೀಗೆ ಬಂದದ್ದು, ವಾಕಿಂಗ್ ಅಲ್ಲ ಇವತ್ತು. ನಾನು ಸ್ವೀಟಾಗಿ ಮಾತಾಡೋದು ನನ್ನ ಪೆಟ್ಸ್ ಹತ್ರ ಮಾತ್ರ, ಮತ್ತು ಸಣ್ಣ ಮಕ್ಕಳ ಹತ್ರ ನಾನು ಮಾತಾಡ್ತೇನೆ. ಮತ್ತು ಸೇಮ್ ಇವರ ಹತ್ರ ಎಲ್ಲ ನನಗೆ ಅಷ್ಟು ಮಾತಾಡಲಿಕ್ಕೆ ಗೊತ್ತಾಗೋದಿಲ್ಲ, ಆ ಥರ ಸ್ವೀಟಾಗಿ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. Friends, ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ, ಲೈಫನ್ನು ಫುಲ್ಲಿ ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಲ್ಲ ಹಾಗಾದರೆ ಬನ್ನಿ. ಇವತ್ತು ಎಂತ ಗೊತ್ತುಂಟಾ, ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಹಸುಗಳನ್ನೆಲ್ಲ ಇಲ್ಲಿ ನಮ್ಮ ರಬ್ಬರ್ನ ಮರಕ್ಕೆ ಕಟ್ಟಿ ಹಾಕಿದೆ. ನಮ್ಮಲ್ಲಿ ಇವತ್ತು ಗೊಬ್ಬರ ತೆಗೆಯುವುದು ಮತ್ತು ಅಡಿಕೆ ಕೊಯ್ಯುವುದು ಎಲ್ಲ ಒಟ್ಟೊಟ್ಟಿಗೆ ಕೆಲಸದವರು ಸಹ ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ, ಅಂತೂ ಫೈವ್ ಪ್ಲಸ್ ಇರ್ಬೋದು. ಹಾಗೆ ಬೆಳಿಗ್ಗೆ ಇವರನ್ನೆಲ್ಲ ಹೊರಗೆ ಕಟ್ಟಿದ್ದೇನೆ. ಅದರಲ್ಲಿ ಒಬ್ಬ ತಪ್ಪಿಸಿಕೊಂಡು ಓಡಿದಾನೆ, ನಮ್ಮ ಬೋರಿದಾನಲ್ಲ ವರ್ಧನ್. ಒಬ್ಬ ಬೆಳಿಗ್ಗೆ ನಾವು ಹೇಳ್ಬೇಕಾದ್ರೆ ಹಗ್ಗ ಬಿಚ್ಚಿಕೊಂಡು ಹಾಲು ಕುಡ್ದಾಗಿದೆ ನೋಡಿ, ಹೇಗೆ ಟೊಣಪನಾಗಿ ಆಗಿದ್ದಾನೆ ಅಂತ. ಎಂಥ ಮ್ಯಾಜಿಕ್ ಮಾಡ್ತಾನೆ ಗೊತ್ತಿಲ್ಲ, ಭಯಂಕರ ಹುಷಾರಿದ್ದಾನೆ ಅವ. ಇವನಿಗೆ ಸ್ವಲ್ಪ ಬಲ ಕಡಿಮೆ, ಚಿಕಣಿ ಅಲ್ಲ, ಹಾಗೆ ಹಗ್ಗ ಬಿಚ್ಚಲಿಕ್ಕೆ ಇವನಿಗೆ ಗೊತ್ತಾಗುದಿಲ್ಲ. ಮತ್ತೆ ಇವರೆಲ್ಲ ನೋಡಿ ಭಯಂಕರ ಮೇಯುವವರು, ನಮ್ಮ ಭಾರಿ ಮೇಯುವಿಕೆ ಭಾರಿ ಮೇಯುವಿಕೆ ನೋಡಿ. ಇಲ್ಲಿಂದ ಜಂಪ್ ಮಾಡಿ ಹೋಗಿದ್ದಾನೆ. ಹಾಗಾದರೆ ಇವರಿಗೆಲ್ಲ ಯಾವ ನಮೂನೆಯ ಬೇಲಿ ನಾವು ಕಟ್ಟಬೇಕಾದೀತು ನೀವೇ ಎಣಿಸಿ ಅಂತೆ ಒಮ್ಮೆ. ಅಲ್ಲ, ಸಾಧಾರಣದ ಬೇಲಿಯೆಲ್ಲ ಇವರಿಗೆ ಆಗ್ಲಿಕ್ಕಿಲ್ಲ. ನೋಡಿ ಅವ ಬಂದದ್ದು, ನನಗೆ ಹೆದರಿ ಜೀವ ಇಲ್ಲ ಅಂತ. ಒಂದು ಬರ್ತಾನೆ ಹೇಗೆ ಗೊತ್ತುಂಟು, ಅಡಿಗೆ ಬಿದ್ದರೆ ಗೋವಿಂದ. ಫೈನಲಿ ಇವನನ್ನು ಸಹ ಕಟ್ಟಿದೆ ಆಯ್ತಾ. ಹೋರಿಗಳುಂಟಲ್ಲ, ಭಾರಿ ಜಾಗ್ರತೆ ಬೇಕು ಅಂತ. ಸೊ ಫ್ರೆಂಡ್ಸ್, ಇವರಿಗೆಲ್ಲ ಹುಲ್ಲೆಲ್ಲ ಹಾಕಿಸಾಯ್ತು. ಇನ್ನು ಹೋಗಿ ನಂದು ಬ್ರೇಕ್ಫಾಸ್ಟ್ ಇದು ಊಟದ್ದು ಎಲ್ಲ ವ್ಯವಸ್ಥೆ ಈಗ ಆಗಬೇಕು.
ಅವಸ್ಥೆ ಈ ಕಿಟ್ಟುದು. ಎಂತ ಗೊತ್ತುಂಟ ಫ್ರೆಂಡ್ಸ್, ನನ್ನ ಹತ್ರ ಒಂದು ಹತ್ತು ಲೀಟರಿದು ಕುಕ್ಕರ್ ಉಂಟು, ಮತ್ತು ಒಂದು ಚೈನಾ ಚೈನಾ ಪಾಟ್ ಸಹ ಉಂಟು. ಬಟ್ ಅದು ಎರಡರಲ್ಲಿ ಸಹ ಉಂಟಲ್ಲ, ಅನ್ನ ಬೇಯಿಸಿದರೆ ಅದು ರಾತ್ರಿ ಆಗುವಾಗ ಗಟ್ಟಿ ಗಟ್ಟಿ ಆಗುದುಂಟು ಅಕ್ಕಿ ಹಾಗೆ. ಅದಕ್ಕೆ ನನಗೆ ಇದು ಒಲೆಯಲ್ಲಿ ಮಾಡಿದ್ರೇ ಖುಷಿ ಆಗುದು. ಅದಕ್ಕೋಸ್ಕರ ನಾನು ಒಲೆ ಒಂದು ಇಟ್ಕೊಂಡದ್ದು. ನಮಗೆ ಅರ್ಜೆಂಟಿಗೆ ಹಸುಗಳಿಗೆ ಮಡ್ಡಿ ಬೇಯಿಸಲಿಕ್ಕೆ ಸಹ ಆಗ್ತದೆ. ಮತ್ತು ಹೀಗೆ ಏನಾದರೂ ಹಲ್ವ ಮಾಡೋದಿದ್ರೆ ಜಾಸ್ತಿ ಹೊತ್ತು ಗ್ಯಾಸಲ್ಲಿ ಇಡುವಂಥದ್ದಿದ್ರೆ ಎಲ್ಲದಕ್ಕೆ ಸಹ ಆಗ್ತದೆ ಅಂತ ಹೇಳಿ ನಮ್ಮ ಮನೆಯ ಎದುರಿರುವಂತಹ ಒಂದು ಹಾಲಲ್ಲಿ ಸೈಡಲ್ಲಿ ನಾನು ಇಟ್ಕೊಂಡಿದ್ದೇನೆ. ನನಗೆ ಬೇರೆ ಸ್ಪೇಸ್ ಇಲ್ಲ ಇಡಲಿಕ್ಕೆ. ಹಾಗೆ ಒಂದು ಒಲೆ ಮತ್ತು ಅದರಲ್ಲಿ ಒಂದು ಕೋಡುದಿಕ್ಕೆಲ್ಲ ಅಂತ ಹೇಳ್ತಾರಲ್ಲ ಹಾಗೆ ಉಂಟು ನೋಡಿ. ಅರ್ಜೆಂಟಾಗಿ ಕುಚಲಕ್ಕಿ ಬೇಕಿತ್ತು, ನನ್ನ ಹತ್ರ ಸ್ವಲ್ಪ ಇದ್ದದು ಇಬ್ಬರಿಗೆ ಆಗುವಷ್ಟು. ಇವತ್ತು ಏಳು ಜನ ಊಟಕ್ಕಿದ್ದಾರೆ. ಹಾಗೆ ಹಸ್ಬೆಂಡ್ ತಂದು ಓಪನ್ ಮಾಡಿ ನೋಡುವಾಗ ಅದರ ಒಳಗೆ ಫುಲ್ ಗುಗ್ಗುರಲ್ಲಿ ಇದ್ದಾಗಿ ಹೋಗಿದೆ ಅಂತ. ಮತ್ತು ಮ ಹೊರಗಿನಿಂದ ಸಹ ಇಡೀ ಇರುವೆ ಎಲ್ಲ ತಿರುಗಾಡ್ತಾ ಉಂಟು, ಅದರಲ್ಲಿ ಎಂಥದ್ದೆಲ್ಲ ಬಿದ್ದಿದೆ ಅದಕ್ಕೆ. ಅದನ್ನು ಹಾಗೆ ಕೊಟ್ಟಿದ್ದಾರೆ ಅಂತ. ಈಗ ಬಂದು ಅನ್ನಕ್ಕೆ ಹಾಕಬೇಕಾದ್ರೆ ಉಂಟಲ್ಲ, ಅದನ್ನು ಸಾಧ್ಯವೇ ಇಲ್ಲ. ಆ ನಮೂನೆ ಗುಗ್ಗುರು ಬಿಜಿ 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 ಬರ್ತಾ ಉಂಟು ಮೇಲೆ. ನಾನು ಹಸುಗಳಿಗೆ ಕೂಡ ಅಂತ ಒಂದು ಇದು ಮೆ ಮಡ್ಡಿ ಬೇಯಿಸಿ ಕೊಡುವುದಿಲ್ಲ. ಇದು ಇದನ್ನು ಹೇಗೆ ನಾನು ಅನ್ನ ಬೇಯಿಸುದು? ಈಗ ರಿಟರ್ನ್ ಮಾಡಲಿಕ್ಕೆ ಹೇಳಿದ್ದೇನೆ, ಓಪನ್ ಮಾಡಿ ಆಗಿದೆ, ಎಂತ ತಗೊಳ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ ಇನ್ನು ಕರ್ಮಕಾಂಡ.
ಹಾಗೆ ನೋಡಿ ಫ್ರೆಂಡ್ಸ್, ಇದು ಚೇಂಜ್ ಮಾಡಿ ತಂದದ್ದು, ಅವ್ರು ಕೊಟ್ಟರು ಬೇರೆ ಅಕ್ಕಿಯನ್ನು. ಇದು ಒಳ್ಳೆದುಂಟು, ಇದರಲ್ಲಿ ಎಂತ ಸಹ ಇಲ್ಲ ಅಂತ. ನಾನು ಹೀಗೆ ಪಾತ್ರೆಗೆ ಹಾಕಲಿಕ್ಕೆ ಅಂತ ಆಗ ನೋಡ್ತೇನೆ, ಫುಲ್ಲು ಗುಗ್ಗುರು ಅದರಲ್ಲಿ. ಈಗ ಅನ್ನಕ್ಕೆ ಹಾಕಿ ಸಹ ಆಯಿತು, ಲೇಟ್ ಆಯಿತು, ತುಂಬ ಲೇಟ್ ಆಯಿತು.
ಎಲ್ಲ ಒಮ್ಮೆಲೆ ಹಣ್ಣಾಗ್ತದೆ ಉಂಟಲ್ಲ. ಈಗ ತೋಟಕ್ಕೆ ಹೊರಟಿದ್ದೇನೆ ಬೇಸಪ್ಪು ತರುವ ಅಂತ ಹೇಳಿ. ಅಂದರೆ ಇವರಿಗೆಲ್ಲ ಉಂಟಲ್ಲ ಸಾಂಬಾರೆಲ್ಲ ಕಡ್ಪ ಬೇಕು, ನಾವು ತಿನ್ನುವ ಹಾಗೆ ಮಾಡಿದರೆ ಅವರಿಗೆ ರುಚಿಯೇ ಆಗೋದಿಲ್ಲ. ಹಾಗೆ ಸ್ವಲ್ಪ ಬೇಸಪ್ಪೆಲ್ಲ ತಂದು ಸ್ವಲ್ಪ ಕಡ್ಪದ ಸಾಂಬಾರು ಮಾಡ್ತೇನೆ ಇವತ್ತು.
ನಮಗೆ ಸಾಧಾರಣ ಉಂಟಲ್ಲ, ಮೂರರಿಂದ ನಾಲ್ಕು ತಿಂಗಳಿಗೊಮ್ಮೆ ಗೊಬ್ಬರ ತೆಗಿಬೇಕಾಗ್ತದೆ. ಈ ಸರ್ತಿ ಸೊಪ್ಪಿಲ್ಲ ಇದರಲ್ಲಿ, ಇದರಲ್ಲಿ ಫುಲ್ಲು ಸೋಗೆ ಇರುದು, ಸೊಪ್ಪು ತರದೇ ತುಂಬ ಸಮಯ ಆಯಿತು. ಮಳೆಗಾಲ ನಿಂತ ಮೇಲೆ ಸೊಪ್ಪೇ ತರಿಸಲಿಲ್ಲ. ಫ್ರೆಂಡ್ಸ್, ಈಗ ನನ್ನ ಊಟದ ಹೊತ್ತು. ನಮ್ಮ ಸಾಂಬಾರು ನೋಡಿ, ಮಂಗಳೂರು ಶೈಲಿಯ ಸಾಂಬಾರು, ಬೇಡ ಪುತ್ತೂರು ಶೈಲಿಯ ಸಾಂಬಾರು, ಮಿಕ್ಸೆಡ್ ವೆಜಿಟೇಬಲ್ಸ್. ಇಲ್ಲಿ ಅವಸ್ಥೆ ನೋಡಿ. ಈಗ ಉಂಟಲ್ಲ, ನಾನು ಇವರು ಹಾಲು ಕರೀಲಿಕ್ಕೆ ಸರಿ ಬಿಡುದಿಲ್ಲ ಅಲ್ಲ, ಹಾಗೆ ಒಂದೇ ಹೊತ್ತು ಮಾಡಿದ್ದೇನೆ. ಅಂದರೆ ಈಗ ಬೆಳಿಗ್ಗೆ ಹಾಲು ಕರೆಯುವುದಿಲ್ಲ, ಆದರೆ ಎಂಥ ಬೊಬ್ಬೆ ಎಂಥ ಬೊಬ್ಬೆ ಇವರದು, ವಾರಿಜಂದು ದೊಡ್ಡ ಬೊಬ್ಬೆ. ಹಾಗೆ ಮಧ್ಯಾಹ್ನಕ್ಕೆ ಹಾಲು ಕರೆಯುವುದು ಎರಡು ಗಂಟೆಗೆ, ಇನ್ನು ನಿಧಾನಕ್ಕೆ ಅದನ್ನು ಬೆಳಿಗ್ಗೆಗೆ ಮಾಡಬೇಕು. ಮತ್ತು ಇವ ಇದ್ದಾನಲ್ಲ, ನಮ್ಮಲ್ಲಿ ದೊಡ್ಡ ಪ್ರೇತ ಬಾಧೆ, ಕುಲೆ ಕುಲೆ ಉಪದ್ರ ಉಂಟು ಕಾಣ್ತದೆ. ಹೇಗೆ ಹಗ್ಗ ಬಿಚ್ಚಿಸಿಕೊಂಡು ದಿನಾಲು ಹೋಗಿ ಹಾಲು ಕುಡಿತಾನೆ ನೋಡಿ. ಅವಳು ಹೇಳುದು ಕುಲೆತ ಉಪದ್ರ ಹೇಳ್ತಾರಲ್ಲ, ಹಾಗೆ ಆಗಿದೆ. ಹೇಗಿದ್ದಾನೆ ನೋಡಿ ಬಾಡಿಯಲ್ಲಿ ಎಲ್ಲ, ಒಳ್ಳೆ ಫಿಟ್ ಇದ್ದಾನೆ. ನನ್ನ ಇನ್ನೊಂದು ಸೋಲ್ಮೇಟ್ ಬಂತು ಅಲ್ವಲ್ಲ ಚಿನ್ನು. ಅದು ವಾಕಿಂಗ್ ಮಾಡ್ತಾ ಇದ್ದೇನೆ, ನನಗೆ ಸುಳ್ಳು ಹೇಳಿಕೆ ಸಹ ಬರೋದಿಲ್ಲ ಅಂತ ಸುಮ್ಮನೆ ಹೀಗೆ ಬಂದದ್ದು, ವಾಕಿಂಗ್ ಅಲ್ಲ ಇವತ್ತು. ನನಗೆ ನೀವೊಬ್ಬರು ಕಾಮೆಂಟಲ್ಲಿ ಹೇಳಿದ್ರಲ್ಲ, ನಿಮ್ಮ ವೆಯ್ಟ್ ಸಹ ಮಂತ್ಲಿ ಅಪ್ಡೇಟ್ ಮಾಡಿ ಅಂತ. ವೆಯ್ಟ್ ಮಂತ್ಲಿ ಅಪ್ಡೇಟ್ ಮಾಡಲಿಕ್ಕೆ ನಂದು ರುಟೀನಲ್ಲಿ ಎಕ್ಸಸೈಸ್ ಬರುವುದೇ ಇಲ್ಲ. ನಾನು ನಿಮಗೆ ತೋರಿಸುವುದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡ್ತೇನೆ ಏನೋ. ಸೊ ನನ್ನ ವೆಯ್ಟ್ ಒನ್ ಕೆ ಜಿ ಮಾತ್ರ ಲಾಸ್ ಆದದ್ದು. ಅಂದರೆ ನಮಗೆ ಡಯಟ್ ಪ್ಲ್ಯಾನ್ ಬೇಕೇ ಬೇಕು. ಖಾಲಿ ನಾನು ವಾಕ್ ಮಾಡಿದ್ದೇನೆ, ನನ್ನ ಇಷ್ಟು ಕ್ಯಾಲರಿ ಬರ್ನ್ ಆಯ್ತು ಹೇಳಿದರೆ ಆಗೋದಿಲ್ಲ. So I am not a successful weight loser ಅಂತ ಹೇಳ್ತೇನೆ. ನಂದು ಇದು ಟ್ರೈ ಅನ್ನೋದು ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ನಡೀತಾನೇ ಉಂಟು. ಸತತವಾಗಿ ಪ್ರಯತ್ನ ಪಡ್ತಾನೇ ಇದ್ದೇನೆ ಸಪುರ ಆಗಬೇಕು ಆಗಬೇಕು ಅಂತ ಹೇಳಿ. ನಾನು ಎಷ್ಟು ಟ್ರೈ ಮಾಡ್ತೇನೆ ಅಷ್ಟೇ ಕೆ ಜಿ ಓವರ್ ವೆಯ್ಟ್ ಆಗ್ತಾ ಇದ್ದೇನೆ. ಸೊ ಅಂದರೆ ನಾವೀಗ ಸುಮ್ಮನೆ ನಮ್ಮ ಲೈಫ್ ಸ್ಟೈಲನ್ನು ಇಲ್ಲದನ್ನು ತೋರಿಸಿ ಉಂಟಲ್ಲ, ನನಗೆ ಸಫರ್ ಆಗಲಿಕ್ಕೆ ಸಹ ಮನಸ್ಸಿಲ್ಲ. ನ್ಯಾಚುರಲ್ ಆಗಿ ನಮ್ಮಂತಹ ತುಂಬ ಹೌಸ್ ವೈಫ್ಸ್ ಇರ್ತಾರೆ, ವೆಯ್ಟ್ ಲಾಸ್ ಆಗಬೇಕು, ನಾನು ನನ್ನ ಟೀನೇಜಲ್ಲಿ ಹೇಗಿದ್ದೆ ಹಾಗೆ ಆಗಬೇಕು, ಅಥವಾ ನಾರ್ಮಲ್ ನಮ್ಮ ಹೆಲ್ದಿ ವೆಯ್ಟಿಗೆ ಬರಬೇಕು ಅಂತೇಳಿ ನಾವು ತುಂಬ ಪೇಚಾಡ್ತಾ ಇರ್ತೇವೆ. ಬಟ್ ನಮಗೆ ಅದು ಆಗೋದೇ ಇಲ್ಲ. ಒಂದು ದಿವಸ ತಪ್ಪಿದರೆ ಮತ್ತೆ start irregularity. So hundred percent ನನಗೆ ಈ ವರ್ಷ ಅಂತೂ ವೆಯ್ಟ್ ಲೂಸ್ ಆಗಬೇಕನ್ನುವ ಒಂದು ಆಸೆ ಉಂಟು. ನಾನು ಖಂಡಿತ ನಿಮಗೆ ಆಗ ಅಪ್ಡೇಟ್ ಮಾಡಿಯೇ ಮಾಡ್ತೇನೆ ನಾನು ಎಷ್ಟು ಲೂಸ್ ಆಗಿದ್ದೇನೆ ಅಂತ ಹೇಳಿ. ಮತ್ತೆ ಎಂತ ಗೊತ್ತಾ, ನಮ್ಮ ವೀಡಿಯೋದಲ್ಲಿ ನಾವು ನಮ್ಮದಲ್ಲದ ಲೈಫ್ ಸ್ಟೈಲನ್ನು ತೋರಿಸ್ಲಿಕ್ಕೆ ಹೋದರೆ ತುಂಬ ಕಷ್ಟಪಡಬೇಕಾಗ್ತದೆ. ಹಾಗಾಗಿ ಈಗ ನಾನು ಮೊನ್ನೆ ಅದು ಸ್ಟ್ರೆಚಿಂಗ್ ಅಂತ ಮಾಡಿದೆ ಅಲ್ಲ, ಅದರಿಂದ ನನಗೆ ಒಂದು ಪೈಸೆ ಸಹ ಇದಾಗಲಿಲ್ಲ, ಎಂಥ ಸ್ವೆಟ್ಟಿಂಗ್ ಆಗಲೇ ಇಲ್ಲ. ಬಟ್ ಹೇಳ್ತಾರೆ ಹಾಗೆ ಒಮ್ಮೆಲೆ ಹಾರ್ಡ್ ಮಾಡಬಾರ್ದು, ಅದು ಹೌದು. ಯಾಕೆಂದರೆ ನಮಗೆ ಹೊಟ್ಟೆಯಿಂದ ನೀ ತನಕ ಉಂಟಲ್ಲ, ತುಂಬ ಮಸಲ್ಸ್ ಜಾಸ್ತಿ ಇರ್ತದೆ, ಅದರಿಂದ ನಮಗೆ ನೀ ಪೇಯ್ನ್ ಬರ್ತದೆ, ಫುಟ್ ಪೇಯ್ನ್ ಬರ್ತದೆ. ಸೊ ಹಾರ್ಡ್ ಎಕ್ಸಸೈಸ್ ಮಾಡಲಿಕ್ಕೆ ಆಗೋದಿಲ್ಲ. ಇನ್ ಕೇಸ್ ನಾವು ಹಠ ಹಿಡಿದು ವೆಯ್ಟ್ ಲಾಸ್ ಆಗ್ತಾನೆ ಆಗ್ತಾನೆ ಅಂತ ಹೇಳಿ ನಾವು ಮಾಡಿದರೆ ಸಹ ಒಂದು ವಾರ, ಇದೆಲ್ಲ ನಾನು ಟ್ರಯಲ್ ಆ್ಯಂಡ್ ಲೆಫ್ಟ್, ಒಂದು ವಾರ ಹದಿನೈದು ದಿವಸ ಎಲ್ಲ ಮಾಡ್ತೇವೆ. As of a sudden one K G two K G down ಆಗಿರ್ತದೆ, ಖುಷಿ ಆಗ್ತದೆ. ಮತ್ತು ಅದು ಹೇಗೆ ನಾಲ್ಕು ಕೆ ಜಿಗೆ ರೈಸ್ ಆಗಿರ್ತದೆ ಅಂತ ಗೊತ್ತೇ ಆಗೋದಿಲ್ಲ. ಸೊ ಅದೊಂದು ವಿಷಯ. ಅಂದರೆ ನಾನು ಖಂಡಿತ ಸಹ ಮೊ ಒಳ್ಳೆ ಮೋಟಿವೇಟರ ಹೌದು, ಇನ್ಸ್ಪಿರೇಷನ್ ಅಲ್ಲ ಯಾರಿಗೆ ಸಹ. ಹಾಗೆ ಇನ್ನೊಂದು ಗಮ್ಮತ್ತಿದು ವಿಷಯ, ಈ ಕನ್ನಡ ಚಾನೆಲೆಲ್ಲ ನೋಡ್ಲಿಕ್ಕೆ ಹೋದ್ರೆ ಉಂಟಲ್ಲ, ನಾನು ಹೆಚ್ಚಾಗಿ ನಾನು ಫಸ್ಟಿಂದ ಹೇಳ್ತೇನೆ, ನಂದು ಇದು ಫಸ್ಟ್ ಚಾನೆಲ್ ಅಲ್ಲ. ನಾನು ಟೂ ತೌಸಂಡ್ ನೈನ್ಟೀನ್ ಕೊರೋನಾ ಟೈಮಲ್ಲಿ ನನ್ನ ಫಸ್ಟ್ ಯೂಟ್ಯೂಬ್ ಚಾನೆಲ್ ನಾನು ಓಪನ್ ಮಾಡಿದ್ದೇನೆ. ಅದು ಅಂದರೆ ರಿಲೇಟೆಡ್ ಟು ಕಲ್ಚರ್. ನಾನು ತುಂಬ ಒಳ್ಳೆಯ ಒಂದು ಆರ್ಟಿಸ್ಟ್ ಆಗಿದ್ದೇನೆ, ಅಂದರೆ ತಾಳಮದ್ದಳೆ ಬಗ್ಗೆ ನನಗೆ ತುಂಬ ಒಂದು ಆಸಕ್ತಿ ಇತ್ತು. ಹಾಗೆ ಯಾರೊಬ್ಬರು ವೀಡಿಯೋ ಮಾಡಿ ತಾಳಮದ್ದಳೆದು ಅರ್ಥದ್ದು ವೀಡಿಯೋ ಮಾಡಿ ನಮಗೆ ಕಳಿಸಿ, ನಾವು ಕಾಂಪಿಟಿಷನ್ ಮಾಡ್ತೇವೆ ಅಂತ ಹೇಳಿದರು. ಆಗ ಕೊರೋನಾ ಟೈಮಲ್ಲ, ಮನೆಯಲ್ಲಿ ಇದ್ದೇವಲ್ಲ, ಮಗ ಇದ್ದ ಶೂಟಿಂಗ್ ಮಾಡಲಿಕ್ಕೆ, ಹಾಗೆಲ್ಲ ಮಾಡಿ ಕಳಿಸಿ ಇತ್ತು. ಆ ಥರ ನಾನು ಟ್ರಯಲ್ ಆ್ಯಂಡ್ ಎರರ್ ಮಾಡಿದಂತಹ ತುಂಬ ವೀಡಿಯೋಸ್ ಇತ್ತು. ಅದನ್ನು ನೋಡಿ ಮಗ ಹೇಳಿದ, ಅಮ್ಮ ನಾನು ಇದನ್ನು ಯೂಟ್ಯೂಬಲ್ಲಿ ಅಪ್ಡೇ ಅಪ್ಲೋಡ್ ಮಾಡ್ತೇನೆ ಅಂತ. ಸೊ ಅಲ್ಲಿಂದ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆದದ್ದು. ಹಾಗೆ ನನ್ನದು ಫಸ್ಟ್ ಯೂಟ್ಯೂಬ್ ಚಾನೆಲ್ ಅದು. ಆದರೆ ಏನಾಯಿತು ಅಂತ ಹೇಳಿದರೆ, ಅದು ಇನ್ ಬಿಟ್ವೀನ್ ನಾನು ಸ್ಟಾಪ್ ಮಾಡಿದೆ. ಯಾಕೆ ಹೇಳಿದರೆ ಅದಕ್ಕೆ ಹಾಡುಗಳು ಬೇಕು, ಆರ್ಟಿಸ್ಟ್ಗಳು ಬೇಕು, ತುಂಬ ವಿಷಯ ಕಲೆಕ್ಟ್ ಮಾಡಬೇಕು ಅದನ್ನು ನಾನು ಕಂಟಿನ್ಯೂ ಮಾಡಬೇಕಾದ್ರೆ. ಹಾಗೆ ನನಗೆ ಇದು ಪೂರೈಸೋದಿಲ್ಲ ಅಂತ ಗೊತ್ತಾಯಿತು ಮಾಡೋದು, ಹಾಗೆ ಅದು ಸ್ಟಾಪ್ ಆಯಿತು. ಬಟ್ ನಾನು ಎಲ್ಲಿ ಅದು ಪ್ರೋಗ್ರಾಮ್ ಎಲ್ಲ ಇದ್ದರೆ ಅದನ್ನು ಅದರಲ್ಲಿ ಅಪ್ಲೋಡ್ ಮಾಡ್ತೇನೆ.
ಸೊ ಇದು ಕೊರೋನಾ ಟೈಮೆಲ್ಲ ಕಳೆದ ಮೇಲೆ ನಮ್ಮ ಮನೆಗೆ ಗೋಲ್ಡನ್ ರಿಟ್ರೀವರ್ ನಾಯಿ ತಂದೆವು. ಸೊ ಇದರ ಬಗ್ಗೆ ಎಲ್ಲ ಸರ್ಚ್ ಮಾಡುವಾಗ, ಅಂದರೆ ಇದರ ಮೇಂಟೆನೆನ್ಸ್ ಹೇಗೆ, ಏನು ಹೇಗೆ ಸಾಕೋದು, ಡಿವಾರ್ಮಿಂಗ್, ಇದೆಲ್ಲ ವಿಷಯವನ್ನು ನಾವು ನೋಡಲಿಕ್ಕೆ ಯೂಟ್ಯೂಬಿಗೆ ಹೋಗುವಾಗ ನನಗೆ ಬೇರೆ ಬೇರೆ ಚಾನೆಲೆಲ್ಲ ಆಗ ರೆಫರ್ ಆಗ್ತಾ ಬಂತು. ಪೆಟ್ಸ್ ಇರುವವರದ್ದು ಅದೆಲ್ಲ ಇದು ವ್ಲಾಗ್ಸ್ ಎಲ್ಲ. ಆ ಟೈಮಲ್ಲಿ ವ್ಲಾಗಿಂಗ್ ಅಂದರೆ ಏನು ಅಂತವೇ ಗೊತ್ತಿಲ್ಲ ನನಗೆ. ನನ್ನ ಮಗ ಸಹ ತುಂಬ ಸಣ್ಣವ, ಮಗಳು ಸಹ ಯೂಟ್ಯೂಬ್ನ ಬಗ್ಗೆ ಅಷ್ಟೊಂದು ಆಸಕ್ತಿ ಇಲ್ಲದವಳಾಗಿದ್ಲು. ಸೊ ನಮಗೆ ಎಂತ ಅಂತ ಗೊತ್ತಿಲ್ಲ. ಕೆಲವೆಲ್ಲ ಮೆಡಿಸಿನ್ಸ್ ಎಲ್ಲ ಬೇಕಲ್ಲ, ಈ ಹೈಬ್ರಿಡ್ ನಾಯಿಗಳಿಗೆ ಮೆಡಿಸಿನ್ಸ್ ಬೇಕು, ಒಳ್ಳೆ ಫುಡ್ಡು ಬೇಕು, ಮತ್ತು ಅದು ಇದು ಅಂತ ಹೇಳಿ ತುಂಬ ಉಂಟಲ್ಲ. ಸೊ ಅದಕ್ಕೋಸ್ಕರ ನಾನು ನೋಡ್ತಾ ಇದ್ದೆ. ಆಗ ನನಗೆ ಒಂದು ಯೂಟ್ಯೂಬ್ ಚಾನಲ್ ರೆಫರ್ ಆಯಿತು. ಅದೆಲ್ಲ ನನಗೆ ಹಿಂದಿದ್ದೇ ರೆಫರ್ ಆಗ್ತಾ ಇದ್ದದ್ದು ಮೊದಲಿನಿಂದ. ನನಗೆ ಸತ್ಯ ಹೇಳ್ತೇನೆ ಫ್ರೆಂಡ್ಸ್, ನಾನು ಈ ಚಾನೆಲ್ ಸ್ಟಾರ್ಟ್ ಮಾಡುವವರೆಗೆ ನಮ್ಮ ಕನ್ನಡದಲ್ಲಿ ತುಳುವಿನಲ್ಲಿ ಇಷ್ಟೊಂದು ಯೂಟ್ಯೂಬ್ ಚಾನೆಲ್ಸ್, ವ್ಲಾಗಿಂಗ್ ಚಾನೆಲ್ಸ್ ಉಂಟು ಅಂತ ಗೊತ್ತೇ ಇರಲಿಲ್ಲ ಅಂತ ನನಗೆ ಶಾಕಿಂಗ್. ಅದೊಂದು ತುಂಬ ಖುಷಿ ಸಾಕ್ತದೆ ನೋಡುವಾಗ, ಇಷ್ಟೆಲ್ಲ ನಮ್ಮ ಇದು ಮುಂದುವರೆದಿದೆ. ನಾನು ಅಂದರೆ ಅಷ್ಟು ಡೀಪಾಗಿ ನಾನು ಹೋಗಲಿಲ್ಲ, ವ್ಲಾಗ್ ಚಾನೆಲ್ ಸೀರಿಯಲ್ ಥರ ಎಲ್ಲ ನೋಡುವ ಅಭ್ಯಾಸ ನನಗೆ ಅಂತ ಇರಲಿಲ್ಲ. ಹಾಗೆ ನನಗೆ ಫಸ್ಟ್ ರೆಫರ್ ಆದದ್ದು
ಸಂಭವನ ಸೇತ್ ಎಂಟರ್ಟೈನ್ಮೆಂಟ್ ಅಂತ ಒಂದು ಚಾನೆಲ್ ಉಂಟು ಹಿಂದಿಯಲ್ಲಿ. ಅವರ ಹತ್ರ ತುಂಬ ಪೆಟ್ಸ್ ಉಂಟು. ಅವರೊಂದು ಪೆಟ್ಸನ್ನು ಒಂದು ಎಂತ ಅಡಾಪ್ಟ್ ಮಾಡಿಕೊಂಡ ಹಾಗೆ ಮಾಡಿ ಸಾಕ್ತಾ ಇದ್ದಾರೆ. ಸೊ ಅವರದು ನನಗೆ ರೆಫರ್ ಆಯಿತು. ಅದರ ನಂತರ ನನಗೆ ಸೌರವ್ ಜೋಶಿ ಅಂತ ಹೇಳಿ ಈಗ ಟಾಪ್ ಇದರಲ್ಲಿದ್ದಾರೆ ಅವರು ವ್ಲಾಗರ್ ಆಗಿ, ಅವರದ್ದು ಒಂದು ಇದು ರೆಫರ್ ಆಯಿತು. ನನಗೆ ಇದು ಎಂತಪ್ಪ ವ್ಲಾಗಿಂಗ್ ಅಂದರೆ ಹೀಗೆ ಮುಖ ಹಿಡಿತಾರೆ, ಅವರಿಗೆ ಹಿಡಿತಾರೆ, ಇವರಿಗೆ ಹಿಡಿತಾರೆ, ಮಾತಾಡ್ತಾರೆ, ಹೀಗೆಲ್ಲ ಅನ್ನಿಸ್ತಾ ಇತ್ತು. ಸೊ ನಾನು ಆವಾಗ ಸಹ ಅಷ್ಟೊಂದು ಡೀಪಾಗಿ ವ್ಲಾಗಿಂಗ್ ಚಾನೆಲ್ ಮಾಡುವ ಬಗ್ಗೆ ನಾನು ಯೋಚನೆ ಮಾಡಿರಲಿಲ್ಲ. ಮತ್ತು ಕಿಚನ್ ಗಾರ್ಡನಿಂಗ್ ಇದೆಲ್ಲ ಮಾಡುವಾಗ ಅದರ ಬಗ್ಗೆ ನಾವು ನೋಡ್ತೇವಲ್ಲ, ಹರಿಯಾಣವಿ ಫ್ಯಾಮಿಲಿ ಲಿವಿಂಗ್ ಇನ್ ಎಲ್ಲ ಯು ಕೆ ಅವ್ರದ್ದೊಂದು ನನಗೆ ರೆಫರ್ ಆಗಿ ಬಂತು ಕಿಚನ್ ಗಾರ್ಡನಿಂಗಲ್ಲಿ. ಸೊ ಅವರನ್ನು ನಾನು ಸ್ವಲ್ಪ ಫಾಲೋ ಮಾಡ್ತಾಯಿದ್ದೆ, ನಂಗೆ ಖುಷಿ ಆಗ್ತಾಯಿತ್ತು ಅವರದ್ದು. ಅಂದರೆ ಅಲ್ಲಿದ್ದುಕೊಂಡು ನಮ್ಮ ಇಂಡಿಯನ್ ಇದನ್ನು ತರಕಾರಿಗಳನ್ನೆಲ್ಲ ಅವ್ರು ಮಾಡ್ತಾ ಇದ್ದಾರೆ, ಗ್ರೋ ಮಾಡ್ತಾ ಇದ್ದಾರೆ ಅಂತ. ಅದರ ನಂತರ ನನಗೆ ಸ್ವಲ್ಪ ವ್ಲಾಗಿಂಗ್ನ ಬಗ್ಗೆ ಇದಾಗಲಿಕ್ಕೆ ಸ್ಟಾರ್ಟ್ ಆಯಿತು. ನಂತರ ಒಂದು ಗೋಲ್ಡನ್ ರಿಟ್ರೀವರ್ ಒಂದು ನಾಯಿ ಉಂಟು, ಅದು ಅಮೆರಿಕನ್ ಇದು, ಅದರ ಅದೊಂದು ಯೂಟ್ಯೂಬ್ ಚಾನೆಲ್ ಉಂಟು, ಟಕ್ಕರ್ ಟಕ್ಕರ್ ಬುಡ್ಜಿ ಅಂತ ಹೇಳಿ, ಅದನ್ನು ನಾನು ತುಂಬ ವಾಚ್ ಮಾಡ್ತಾ ಇದ್ದೆ. ಸೊ ಅದನ್ನು ವಾಚ್ ಮಾಡಿ ಮಾಡಿ ನನಗೆ ಆಯಿತು, ನಮ್ಮ ಬಂಟಿದು ಸಹ ಹೀಗೆ ಚಾನೆಲ್ ಮಾಡುವ ಅಂತ. ಹಾಗೆ ನಾನು ಫಸ್ಟ್ ಸೆಕೆಂಡ್ ಚಾನೆಲ್ ಬಂಟಿದನ್ನು ಸ್ಟಾರ್ಟ್ ಮಾಡಿದೆ. ಬಂಟಿ ಅದಕ್ಕೆ ಹೆಸರು ಅಶ್ವಿನಿ ಸತ್ಯ ಎಂಟರ್ಟೈನ್ಮೆಂಟ್ ಎಂಥದ್ದು ಕೊಟ್ಟಿದ್ದೆ ನಾನು, ಎ ಎಸ್ ಎನ್ ಎಂಟರ್ಟೈನ್ಮೆಂಟ್ಸ್ ಅಂತ ಕೊಟ್ಟಿದ್ದೆ. ಸೊ ಹಾಗೆ ಬಂಟಿದು ವೀಡಿಯೋಸ್ ಎಲ್ಲ ಹಾಕ್ತಾಯಿದ್ದೆ ನಾನು, ಡೈಲಿ ಹಾಕ್ತಾಯಿದ್ದೆ. ಅದಕ್ಕೆ ಒಳ್ಳೆ ವ್ಯೂವರ್ಸ್ ಇದ್ದರೆ, ಅದೆಲ್ಲ ಫಾರಿನ್ ವ್ಯೂವರ್ಸ್ ಎಲ್ಲ ಬರ್ತಾಯಿದ್ರು. ಅದರ ನಂತರ ಅದನ್ನೇ ನಾನು ಮೆಲ್ಲ ನನ್ನ ಡೈಲಿ ವ್ಲಾಗ್ ಆಗಿ ಕನ್ವರ್ಟ್ ಮಾಡಿದೆ. ಅಷ್ಟು ಹೊತ್ತಿಗೆ ಏನಾಯಿತು, ಅವರೆಲ್ಲ ಗೋಲ್ಡನ್ ರಿಟ್ರೀವರ್ ಭಕ್ತರಾಗಿದ್ರಲ್ಲ, ಅವರೆಲ್ಲ ಲೆಫ್ಟ್ ಆದರು. ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಆಗಿತ್ತು, ಬಟ್ ನನ್ನ daily vlogs ವ್ಯೂ ಮಾಡುವವರು ಯಾರು ಸಹ ಇರಲಿಲ್ಲ. ಅದರ ನಂತರ ಏನಾಯಿತು, ಆ ಚಾನೆಲ್ ಹಾಗೆ ನಾನು ಮಾಡ್ತಾ ಇದ್ದೆ, daily vlogs ಅದರಲ್ಲಿ ಹಾಕ್ತಾ ಇರಬೇಕಾದ್ರೆ ಇನ್ ಬಿಟ್ವೀನ್ ನನ್ನ ಲೈಫಲ್ಲಿ ಒಂದು ಅನ್ಸರ್ಟನ್ ಸಿಚುವೇಶನ್ ನನಗೆ ನಾನು ಎದುರಿಸಬೇಕಾಗಿ ಬಂತು. ಸೊ ಆ ಟೈಮಲ್ಲಿ ನಾನು ವ್ಲಾಗಿಂಗನ್ನು ಸ್ಟಾಪ್ ಮಾಡಿಬಿಟ್ಟೆ. ಸ್ಟಾಪ್ ಮಾಡಿಬಿಟ್ಟು ಮತ್ತು ಅಂದರೆ ನನ್ನ ಆ ಅನ್ಸರ್ಟನಿಟೀಸನ್ನು ನನಗೆ ಯೂಟ್ಯೂಬಲ್ಲಿ ತೋರಿಸುವಂತಹ ಒಂದು ಮನಸ್ಸಿರಲಿಲ್ಲ. ತುಂಬ ಒಂದು ಕ್ರಿಟಿಕಲ್ ಸಿಚುವೇಷನಲ್ಲಿ ಇದ್ದೆ ನಾನು. ಹಾಗೆ ಅದು ಸ್ಟಾಪ್ ಆಯಿತು ಆ ಚಾನೆಲ್. ಅದರ ನಂತರ ನಮ್ಮ ಮನೆಗೆ ಹಸು ಎಲ್ಲ ತಂದೆವು ನಾವು. ಸೊ ನನಗನ್ನಿಸ್ತು ನನ್ನ ಲೈಫ್ ಸ್ಟೈಲ್ ನಾನು ತೋರಿಸೋದು ಬೇಡ, ಜನರಿಗೆ ಇಷ್ಟ ಆಗಲಿಕ್ಕಿಲ್ಲ, ನಾನು ನನ್ನ ಹಸುಗಳ ಲೈಫ್ ಸ್ಟೈಲ್ ತೋರಿಸುವ ಅಂತ ಹೇಳಿ ಹಾಗೆ ನಾನು ನನ್ನ ಹಸುಗಳ ಚಾನೆಲ್ ಸ್ಟಾರ್ಟ್ ಮಾಡಿದೆ. ಮಾಡಿ ಆದಮೇಲೆ ನಂಗೆ ಗೊತ್ತಾಯಿತು, ಹೋ ನಮ್ಮ ಈ ತಳಿಯ ಬಗ್ಗೆ ತುಂಬ ಜನರಿಗೆ ಇಂಟ್ರೆಸ್ಟ್ ಉಂಟು ಅಂತ ಗೊತ್ತಾಯಿತು. ಸೊ ಅದರ ಬಗ್ಗೆ ನಾನು ಅಪ್ಡೇಟ್ ಮಾಡ್ತಾ ಇದ್ದೆ, ತುಂಬ ವ್ಲಾಗ್ ಮಾಡಿ ಹಾಕಿದ್ದೇನೆ ಅದರಲ್ಲಿ ವೀಡಿಯೋಸ್ ಮಾಡಿ. ನಮ್ಮ ಮಲೆನಾಡು ಗಿಡ್ಡ ತಳಿ, ನಮ್ಮ ಊರಿನ ತಳಿಯ ಬಗ್ಗೆ ತುಂಬ ಅಂದರೆ ತುಂಬ. ಸೊ ಅದರಲ್ಲೇ ಮುಂದುವರಿತಾ ಇದೆ. ಅದರಲ್ಲೇ ಆದ ಸಬ್ಸ್ಕ್ರೈಬರ್, ಅದರಲ್ಲಿ ನನಗೆ ಎರಡು ಸರ್ತಿ ಅಮೌಂಟು ಸಹ ಬಂತು, ಹಂಡ್ರೆಡ್ ಡಾಲರ್ ಅಷ್ಟೇ. ಸೊ ಅದೇ ಖುಷಿಯಲ್ಲಿದೆ. ಅದರ ನಂತರ ನನಗೆ ಬೇಸರ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಛೇ, ನಾನು ಇಷ್ಟು ಮಾಡಿದರೆ ಸಹ ಇಷ್ಟು ನನಗೆ ಸಬ್ಸ್ಕ್ರೈಬರ್ ಇದ್ದಾರೆ, ಆದರೆ ವ್ಯೂಸ್ ಕಡಿಮೆ ಉಂಟು, ಯಾಕೆ ಏನು ಅಂತ ನೋಡುವಾಗ ನನ್ನ ಮಗ ಎಲ್ಲ ಸ್ವಲ್ಪ ಒಳ್ಳೆ ಇದಾಗಿದ್ದ ಆ ಹೊತ್ತಿಗೆ. ಅವನು ಹೇಳ್ದ, ಅಮ್ಮ ನಿಮ್ಮ ತಮ್ನೇಲ್ ಸರಿ ಇಲ್ಲ, ನಿಮ್ಮ ವೀಡಿಯೋ ಸರಿ ಇಲ್ಲ, ಎಡಿಟಿಂಗ್ ಎಲ್ಲ ಸರಿ ಇಲ್ಲ, ಅದೆಲ್ಲ ಸರಿ ಮಾಡ್ಕೊಳ್ಳಿ, ನೀವು ಬೇರೆ ಬೇರೆ ಚಾನೆಲೆಲ್ಲ ನೋಡಿ ನಿಮಗೆ ಗೊತ್ತಾಗ್ತದೆ ಅಂತ ಹೇಳಿ. ಹಾಗೆ ಸೊ ಅದಾದಮೇಲೆ ನಾನು ಬೇರೆ ಚಾನೆಲ್ ನೋಡೋ ಗೊತ್ತಾಯಿತು, ಓ ನಮ್ಮಲ್ಲಿ ಇಷ್ಟೆಲ್ಲ ಚಾನೆಲ್ಸ್ ಆಗಿದೆ, ಓ daily vlogs ಈಗ ಇಷ್ಟೊಂದು ಇದರಲ್ಲಿ ಉಂಟಲ್ಲ ಅಂತ ಹೇಳಿ. ಆಗ ಸಹ ನನಗೆ ಕನ್ಫ್ಯೂಷನ್ ಆಯಿತು, ನಾನೆಂತ ಮಾಡೋದು, ಡೈಲಿ ವ್ಲಾಗ್ ಮಾಡೋದಾ, Cooking ಮಾಡೋದಾ, ಅಥವಾ ಯಾವುದು ಮಾಡೋದು ಅಂತ ಹೇಳಿ ತುಂಬ ಟ್ರಯಲ್ ಆ್ಯಂಡ್ ಎರರ್ ಮಾಡಿದೆ. ಕಾಮಿಡಿ ಮಾಡೋದಾ ಅದು ಸಹ ಟ್ರೈ ಮಾಡಿದೆ. ಬಟ್ ಕಾಮಿಡಿ ಚಾನೆಲ್ ಎಲ್ಲ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ಅದು ಎಡಿಟಿಂಗ್ ಅಷ್ಟು ಚೆಂದ, ಅಷ್ಟು ನೀಟಾಗಿ ನಾವು ಮಾಡಬೇಕು, ಜನರಿಗೆ ರಿಯಲ್ ಅಂತ ಅದು ಫೀಲ್ ಆಗಬೇಕಾದ್ರೆ. ಸೊ ಅದಕ್ಕೆ ಒಬ್ಬರಿಂದ ಆಗುದಿಲ್ಲ, ಅದೊಂದು ಟೀಮ್ ವರ್ಕ್ ಅದು. ಸೊ ಅದು ಗೊತ್ತಾಯಿತು. ಸೊ ಅದನ್ನು ಅಲ್ಲಿಗೆ ನಿಲ್ಲಿಸಿದೆ. ಆಮೇಲೆ Cooking ಸ್ವಲ್ಪ ಮಾಡಿದೆ, ಅದು ಸಹ ಹಾಗೆ. ಅಂದರೆ ನಮ್ಮ ಕಿಚನಲ್ಲಿ ಅಷ್ಟೊಂದು ಒಳ್ಳೆ ಇದು ಇಲ್ಲದ ಕಾರಣ, ನನ್ನ ಹತ್ರ Cooking ಮೆಟೀರಿಯಲ್ಸ್ ಎಲ್ಲ ಅಷ್ಟು ಸರಿಯಾಗಿ ಇಲ್ಲದ ಕಾರಣ ಅದು ಸಹ ಅಷ್ಟೊಂದು ಇದಾಗಲಿಲ್ಲ. ಸೊ ನಾನು ನೋಡ್ತಾ ಇದ್ದೆ ಭಟ್ ಆ್ಯಂಡ್ ಭಟ್ ಅವರ ಚಾನೆಲ್, ಅವ್ರ ಮನೆಯಿಂದ ಹೊರಗೆ ಬಂದೆಲ್ಲ ಮಾಡ್ತಾಯಿದ್ರಲ್ಲ, ಬಟ್ ಅವರಲ್ಲಿ ಟೀಮ್ ವರ್ಕ್ ಇತ್ತು, ನನಗೆ ಟೀಮ್ ಇರಲಿಲ್ಲ. ನನಗೆ ನನ್ನ ಮಕ್ಕಳನ್ನು ಇದಕ್ಕೆ ಹೇಳ್ಕೊಳ್ಳಿಕ್ಕೆ ಕಷ್ಟ ಆಗ್ತಿತ್ತು, ಅಂದರೆ ಅವರು ಅವರದ್ದೇ ಆದ ಇದರಲ್ಲಿ ಇದ್ರಲ್ಲ. ಹಾಗಾಗಿ ಮಗ ನನಗೆ ಸಜೆಸ್ಟ್ ಮಾಡಿದ, ಅಮ್ಮ ನಿಮಗೆ ಬೆಸ್ಟ್ ಡೈಲಿ ವ್ಲಾಗ್, ನೀವು ಅದನ್ನೇ ಟ್ರೈ ಮಾಡಿ ಅಂತ ಹೇಳಿದ. ಸೊ ಹಾಗೆ ನನ್ನದು ನನಗೆ ಒಂದು ಚಾನೆಲ್ ಓಪನ್ ಮಾಡಿ ಕೊಟ್ಟ, ಇದು Ashwini Vlogs ಅಂತ. ಹಾಗೆ ಇದರಲ್ಲಿ ಈಗ ಮುಂದುವರಿತಾ ಇದ್ದೇನೆ. ಇದರಲ್ಲಿ ಈಗ ಮುಂದುವರಿಯುವಾಗ ಬೇರೆ ಬೇರೆ ಚಾನೆಲ್ ನೋಡುವಾಗ ನಂಗೆ ಅನ್ನಿಸ್ತಾ ಉಂಟು, ಅಯ್ಯೋ ನನ್ನ ವಾಯ್ಸ್ ಹೇಗುಂಟಲ್ಲ, ನಾನು ಎಷ್ಟು ಒಂದು ಡಾಮಿನೇಟಿಂಗ್ ಆಗಿ ಮಾತಾಡ್ತಾ ಇದ್ದೇನೆ, ಬೇರೆಯವರು ಎಷ್ಟು ಸ್ವೀಟಾಗಿ ಮಾತಾಡ್ತಾ ಇದ್ದಾರೆ, ಹೀಗೆ ಎಲ್ಲ ನನಗೆ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ನಾನು ನಿನ್ನೆ ಒಂದು ಟ್ರೈ ಮಾಡಿದ್ದಾಯ್ತಾ ಒಂದು ಆ ವ್ಲಾಗಲ್ಲಿ, ತುಂಬ ಸ್ವೀಟಾಗಿ ಮಾತಾಡುವ ಅಂತ. ನನಗೆ ಎಂತ ಮಾಡಿದರೆ ಸಹ ಆ ಥರ ಒಂದು ನಗುನಗುತ್ತಾ, ಅಂದರೆ ಮ ನಮಗೆ ಅವರ ನೋಡದಿದ್ದರೆ ಸಹ ಅವರ ಮಾತು ಕೇಳುವಾಗ ಇವ್ರು ನಗ್ನಗ್ತಾ ಮಾತಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇತ್ತು. ನಾನು ಅದೇ ರೀತಿ ಟ್ರೈ ಮಾಡಿದ್ದು, ನನಗೆ ಬರಲೇ ಇಲ್ಲ. ನಂಗೆ ಗೊತ್ತಾಯ್ತು ಇದು ನನ್ನ ನೇಚರ್ ಅಲ್ಲ ಈ ಥರ ಅಂತ ಹೇಳಿ. ಸೊ ನಾನು ಇದೇ ರೀತಿ ನನ್ನ ಮಾತಾಡುವ ಸ್ಟೈಲ್, ನಾನು ನಿನ್ನೆದು ನಿನ್ನೆ ಅಪ್ಲೋಡ್ ಮಾಡಿದ ವೀಡಿಯೋದಲ್ಲಿ ನಾನು ಮಾತಾಡಿದ್ದೇನಲ್ಲ, ಅದು ನನ್ನ ರಿಯಲಿಸ್ಟಿಕ್ ನೇಚರ್. ಇದರಿಂದ ತುಂಬ ಜನ ಅಂದ್ಕೊಳ್ತಾರೆ ನಾನು ತುಂಬ ಜೋರಿದ್ದೇನೆ, ತುಂಬ ಡಾಮಿನೇಟಿಂಗ್ ಇದ್ದೇನೆ, ಹಾಗೆ ಹೀಗೆ ಅಂತ. ಬಟ್ ಅದೆಂತ ಗೊತ್ತಿಲ್ಲ, ನನಗೆ ಈ ಥರ ಮಾತಾಡಿ ರೂಢಿಯಾಗಿದೆ. ಅದನ್ನು ಇನ್ನು ಸ್ವೀಟ್ ಮಾಡಿ ಮಾಡಲಿಕ್ಕೆ ನನಗೆ ಆಗೋದಿಲ್ಲ. ನಾನು ಸ್ವೀಟಾಗಿ ಮಾತಾಡೋದು ನನ್ನ ಪೆಟ್ಸ್ ಹತ್ರ ಮಾತ್ರ, ಮತ್ತು ಸಣ್ಣ ಮಕ್ಕಳ ಹತ್ರ ನಾನು ಮಾತಾಡ್ತೇನೆ. ಮತ್ತು ಸೇಮ್ ಇವರ ಹತ್ರ ಎಲ್ಲ ನನಗೆ ಅಷ್ಟು ಮಾತಾಡಲಿಕ್ಕೆ ಗೊತ್ತಾಗೋದಿಲ್ಲ. ಆ ಥರ ಸ್ವೀಟಾಗಿ ಒಬ್ಬರನ್ನು ಒಬ್ಬರ ಮನಸ್ಸಿಗೆ ಖುಷಿಯಾಗುವ ಹಾಗೆ, ಅದು ಗೊತ್ತಿಲ್ಲ ನನಗೆ ಹೇಗೆ ರೂಢಿ ಆಯಿತು ಅಂತ. ಸೊ ಅದನ್ನು ನಾನು ಟ್ರೈ ಮಾಡಲಿಕ್ಕೆ ಹೋಗಿ ನನಗೆ ಆಯಿತು, ನನ್ನ ಮಗಳು ನಗಾಡ್ತಾ ಇದ್ಲ, ಇದು ಎಂತಮ್ಮ ನೀನು ಮಾಡೋದು ಅಂತ ಹೇಳಿ. ಹಾಗೆ ಅದು ಒಬ್ಬೊಬ್ಬರ ನೇಚರ್, ಎಂತ ಮಾಡೋದು. ಸೊ ಇಂಥದ್ದು ಒಂದು ಇಷ್ಟ ಆಗುವವರು ನನ್ನ ವ್ಲಾಗ್ಸ್ ನೋಡ್ತಾರೆ ಅಂತ ಹೇಳಿ ಅಲ್ಲಿಗೆ ನಾನು ತೃಪ್ತಿ ಪಟ್ಟುಕೊಂಡಿದ್ದೇನೆ. ಹಾಗೆ ನಿಮಗೆ ಒಂದು ಇವತ್ತು ಈ ವಿಷಯ ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಳ್ಳುವ ಅಂತ ಆಯಿತು. ಸೊ ನಿಮಗೆ ಇವತ್ತಿನ ಇಡೀ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮತ್ತು ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ, ಬೆಲ್ಲೈಕನ್ ಕೂಡ ಒತ್ತಿ, ನೋಟಿಫಿಕೇಷನ್ ಬರ್ತದೆ ನಿಮಗೆ ನನ್ನ ವೀಡಿಯೋದು. ಹಾಗೆ ಹಾಗೆ ಈಗ ನಾನು ವಾಕಿಂಗ್ ಬಂದು ನನ್ನ ಕತೆ ಇಲ್ಲಿಗೆ ಹೀಗೆಲ್ಲ ಆಯಿತು, ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ನಿಮಗೆ ಈ ಕತೆ ಇಷ್ಟ ಆಗಿದ್ದರೆ ಕಾಮೆಂಟಲ್ಲಿ ಹೇಳಿ ಆಯಿತಾ.
ಹಾಗೆ ಮತ್ತು Cooking ವಿಷಯ ಸಹ ಹಾಗೆ, ನಾನು Cooking ಎಕ್ಸ್ ಎಕ್ಸ್ಪರ್ಟ್ ಅಲ್ಲ. ನಾನು ಇದ್ದದ್ರಲ್ಲಿ ಎಂಥದೆಲ್ಲ ಮಾಡಿ ಸಜ್ಜಿಗೆ ಮಜ್ಜಿಗೆ ಮಾಡಿ ಹಾಕೋದು ನಾನು. ನನಗೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಅಂತ ಹೇಳಿದರೆ ನೀವು ಅದು ಕ್ವಾಂಟಿಟಿ ಎಷ್ಟು ಹಾಕಿ ಹಾಕ್ತೀರಿ ಹೇಳಿದರೆ ಒಮ್ಮೊಮ್ಮೆ ನನಗೆ ಉಗುರೆಲ್ಲ ಇಲ್ಲದೆ ಇರೋ ಸುಲಿಲಿಕ್ಕೆ ಉದಾಸೀನ ಆದರೆ ಎರಡು ಹಾಕಿ ಸುಮ್ಮನೆ ಇಡ್ತೇನೆ ನಾನು. ಹಾಗೆಲ್ಲ ಕತೆ ನನಗೆ. ಅದಕ್ಕೆ ನನಗೆ ಅದರದ್ದು ಕ್ವಾಂಟಿಟಿ ಹೇಳಲಿಕ್ಕೆ ಅಷ್ಟೊಂದು ಇದಾಗೋದಿಲ್ಲ, ಎಕ್ಸ್ಪರ್ಟ್ ಅಂತ ಆಗೋದಿಲ್ಲ. ಅದಕ್ಕೆ Cooking ಚಾನೆಲ್ ಅಂತವೇ ಮಾಡಬೇಕು. ಇದರಲ್ಲಿ ನಾನು ಮನೆಯಲ್ಲಿ ಅಂದಾಜು ಒಂದೆರಡು ತಾ, ಮೂರು ನಾಲ್ಕು ತಾ ಈ ಥರ ನಾವು ಹೇಳ್ತಾವಲ್ಲ ಮಕ್ಕಳಿಗೆ, ಅದೇ ಥರ ನಂದು ಸಹ ಒಂದೆರಡು ಹಾಕಿ. ಮೆಣಸು ಎಷ್ಟು ಹಾಕಬೇಕು, ಒಂದು ನಾಲ್ಕೈದು ಸಾಕು, ನಾಲ್ಕೈದು ಅಂದರೆ ಎಷ್ಟಪ್ಪ <laughs> ಈ ಥರ ಥಿಂಕ್ ಮಾಡಬೇಕು. ಹಾಗೆ so take care, bye bye, good night, stay happy, healthy and fit. Jai Shriram.
Flavor of soup.
ಏಮುನ್ನು
Now to make the soup, we want one fifty milliliters of hot water.
ಇದಾಯ್ತಾ ಹೊಳೆಯಬಹುದು ಕುದೋಣ ಅಂತ.
Water to the cup. Mix it well without any lumps.